ನಾನ್ ನಿನಗ್ ಜರ್ತಾರಿ ಸೀರೆ ಉಡಿಸ್ತೀನಮ್ಮ, ಉಡಿಸ್ತೀನಿ.
ಉಡಿಸ್ತಾನೆ ಉಡಿಸ್ತಾನೆ. ನಿನ್ ತಿಥಿ ದಿನ ಪುರೋಹಿತರ ಹೆಂಡತಿಗೆ ನಿನ್ನ ಹೆಸರು ಹೇಳಿ.
ಅಪ್ಪ, ನಾನ್ ನಿಮ್ ಮಗ ಅಂತ ನೀವ್ ಯಾವತ್ತಾದ್ರೂ ಒಂದು ಒಂದು ಒಳ್ಳೆ ಮಾತಾಡಿದಿರಾ?
ನಾನ್ ನಿನ್ ತಂದೆ ಅಂತ ಯಾವತ್ತಾದ್ರೂ ನೀನು ಒಂದು ಒಂದು ಮರ್ಯಾದೆ ತರುವಂತ ಕೆಲಸ ಮಾಡಿದೀಯಾ?
ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಇವತ್ತು ಕನ್ನಡ ಚಿತ್ರರಂಗದ ಒಬ್ಬ ಪ್ರತಿಭಾವಂತ ಪೋಷಕ ಕಲಾವಿದರು ಬೇಲೂರು ರಾಘವೇಂದ್ರ ರಾಯರ ಬಗ್ಗೆ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಾವು ಇತ್ತೀಚೆಗೆ ಎಂ ಜಯಶ್ರೀ ಅವರ ಬಗ್ಗೆ ಒಂದು ಸಂಚಿಕೆಯನ್ನು ಇಟ್ಟಾಗ ಆ ಸಂಚಿಕೆಯಲ್ಲಿ nagarahavu ಚಿತ್ರದಲ್ಲಿ ರಾಮಾಚಾರಿಯ ತಾಯಿಯ ಪಾತ್ರವನ್ನು ಅವರು ಮಾಡಿದ್ದು, ರಾಮಾಚಾರಿಯ ತಂದೆಯ ಪಾತ್ರವನ್ನು ಬೇಲೂರು ರಾಘವೇಂದ್ರ ರಾಯರು ಮಾಡಿದ್ದು, ಅವರ ಬಗ್ಗೆ ಕೂಡ ಒಂದು ಸಂಚಿಕೆಯನ್ನು ಮಾಡ್ತೀವಿ ಅನ್ನುವ ಒಂದು ಭರವಸೆಯನ್ನು ಕೊಟ್ಟಿದ್ವು. ಆ ಸಂಚಿಕೆಯನ್ನು ನೋಡಿ ಬೇಲೂರು ರಾಘವೇಂದ್ರ ರಾಯರ ಮಗ BR Taranath ಅವರು ನಮ್ಮ ಸಂಪರ್ಕಕ್ಕೆ ಬಂದು ತಮ್ಮ ತಂದೆಯ ಚಿತ್ರಜೀವನ, ಖಾಸಗಿ ಜೀವನ, ನಾಟಕರಂಗದ ಅನುಭವಗಳು ಇವೆಲ್ಲವುಗಳ ಬಗ್ಗೆ ಬಹಳ ಸ್ವಾರಸ್ಯಕರವಾದ ಮಾಹಿತಿಯನ್ನು ನಮ್ಮ ಜೊತೆಯಲ್ಲಿ ಹಂಚಿಕೊಂಡಿದ್ದಾರೆ. ಅವರನ್ನೇ ಸಂದರ್ಶನ ಮಾಡುವ ಒಂದು ಆಸೆ ನಮಗಿದೆ. ಆದರೆ ತಕ್ಷಣಕ್ಕೆ ಅವರು ಒಂದು ಸಣ್ಣ ಶಸ್ತ್ರಚಿಕಿತ್ಸೆಯಿಂದಾಗಿ ವಿಶ್ರಾಂತಿ ತಗೋತಾ ಇದ್ದಾರೆ. ಹಾಗಾಗಿ ಒಂದೆರಡು ತಿಂಗಳ ವಿಶ್ರಾಂತಿಯ ನಂತರ ನಿಮಗೆ ಸಂದರ್ಶನವನ್ನು ಕೊಡ್ತೀನಿ. ಅಷ್ಟರೊಳಗೆ ನೀವು ಈ ಸಂಗತಿಗಳನ್ನು ಇಟ್ಕೊಂಡು ನಮ್ಮ ತಂದೆಯವರ ಬಗ್ಗೆ ಒಂದು ಸಂಚಿಕೆಯನ್ನು ಮಾಡಬಹುದು ಅನ್ನುವ ಒಂದು ಅನುಮತಿಯನ್ನು ಕೊಟ್ಟಿದ್ದಾರೆ. ಅವರಿಗೆ ಒಂದು ಕೃತಜ್ಞತೆಯನ್ನು ಹೇಳ್ತಾ ಬೇಲೂರು ರಾಘವೇಂದ್ರ ರಾಯರ ಬಗ್ಗೆ ಸ್ವಾರಸ್ಯಕರವಾದ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಬಿ ರಾಘವೇಂದ್ರ ರಾವ್ ಹುಟ್ಟಿದ್ದು 1907ನೇ ಇಸ್ವಿ ಸೆಪ್ಟೆಂಬರ್ 9ನೇ ತಾರೀಕು, ಅಂದರೆ ಕಳೆದ ಶತಮಾನದ ಆದಿಭಾಗದಲ್ಲಿ ಅವರು ಜನಿಸಿದ್ದು. ಹಾಗಾಗಿ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಹಿರಿಯ ಕಲಾವಿದರವರು. ಅವರ ತಂದೆ ಅನಂತರಾಮರಾವ್ ಅವರು ಅವತ್ತಿಗೆ ರೆವೆನ್ಯೂ ಇಲಾಖೆಯಲ್ಲಿ ಕೆಲಸದಲ್ಲಿದ್ದರು. ರೆವೆನ್ಯೂ ಇಲಾಖೆ ಅಂದರೆ ಹಳ್ಳಿ ಹಳ್ಳಿಗಳನ್ನು ತಿರುಗಿ ಕಂದಾಯವನ್ನು ವಸೂಲಿ ಮಾಡೋ ಕೆಲಸ. ಆ ಕೆಲಸಕ್ಕಾಗಿ ಅವರು ಕುದುರೆಯನ್ನು ಸಾಕ್ಕೊಂಡಿದ್ರು. ಅವತ್ತಿಗೆ ದ್ವಿಚಕ್ರ ವಾಹನಗಳೆಲ್ಲ ಇರಲಿಲ್ಲ. ಈ ರೀತಿಯ ಕೆಲಸಗಳಿಗೆ ಹಳ್ಳಿ ಹಳ್ಳಿ ತಿರುಗಬೇಕಾದ್ರೆ ಕುದುರೆ ಮೇಲೆ ಹೋಗಬೇಕಾಗಿತ್ತು. ಹಾಗಾಗಿ ಶಾನ್ಭೋಗರು, ತಹಸೀಲ್ದಾರರು ಇಂಥವರೆಲ್ಲ ಕುದುರೆಗಳನ್ನು ಇಟ್ಕೋತಾ ಇದ್ರು. ಅಂಥ ಒಂದು ಕುದುರೆ ಅನಂತರಾಮರಾವ್ ಅವರ ಮನೆಯಲ್ಲಿತ್ತು. ಅನಂತರಾಮರಾವ್ ಹಾಗೂ ರತ್ನಾಬಾಯಿಯವರ ಮಗ ಬೇಲೂರು ರಾಘವೇಂದ್ರರಾಯರು.
ಚಿಕ್ಕ ವಯಸ್ಸಿನಲ್ಲಿ ಮಗನನ್ನು ತಂದೆ ನಾಟಕಗಳಿಗೆ ಕರ್ಕೊಂಡು ಹೋಗ್ತಾ ಇದ್ರು. ಆ ನಾಟಕಗಳನ್ನೆಲ್ಲ ನೋಡಿದಾಗ ಬಾಲಕ ರಾಘವೇಂದ್ರ ರಾವ್ ಅವರಲ್ಲಿ ನಾನೂ ಸಹ ಕಲಾವಿದನಾಗಬೇಕು ಅನ್ನುವ ಒಂದು ಆಸೆ ಮೂಡುತ್ತೆ. ಹೆಸರೇ ಹೇಳೋ ಹಾಗೆ ರಾಘವೇಂದ್ರ ರಾಯರು ಜನಿಸಿದ್ದು ಬೇಲೂರಿನಲ್ಲಿ. ಆದರೆ ಅವರಿಗೆ 2 ವರ್ಷವಾಗಿದ್ದಾಗ ಅವರ ತಾಯಿ ಕಾಲವಾದ್ದರಿಂದ ಅವರ ಸೋದರತೆಯೇ ಅವರನ್ನು ನೋಡ್ಕೋತಾರೆ. ಕುಟುಂಬ ಕಾಲಕ್ರಮೇಣ ಮೈಸೂರಿಗೆ ಬಂದು ಅಲ್ಲಿ ಅವರು ತಂಗಿದ್ದರಿಂದಾಗಿ ಮೈಸೂರಿನಲ್ಲಿ ಅವರ ಕಲಾಸಕ್ತಿಗೆ ಸಾಕಷ್ಟು ಪ್ರೋತ್ಸಾಹ ದೊರೆತು ಅವರೊಬ್ಬರು ಕಲಾವಿದರಾಗೋದಕ್ಕೆ ಅನುಕೂಲ ಆಗುತ್ತೆ. ಅವತ್ತಿಗೆ ನಾಟಕದಲ್ಲಿ ಆಸಕ್ತಿ ಇರುವವರಿಗೆಲ್ಲ ಆಶ್ರಯದಾತರಾಗಿದ್ದು ಗುಬ್ಬಿ ವೀರಣ್ಣನವರು. ಅಂಥ ಗುಬ್ಬಿ ಕಂಪನಿಯಲ್ಲಿ ರಾಘವೇಂದ್ರಾಯರು ಒಬ್ಬ ಕಲಾವಿದರಾಗಿ ಸೇರ್ಕೋತಾರೆ. ಆರಂಭದಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡ್ತಾ ಇರ್ತಾರೆ. ಮುಂದೆ ಒಂದು ಹಂತದಲ್ಲಿ ಸುಬ್ಬಯ್ಯ ನಾಯ್ಡು ಅವರು ಗುಬ್ಬಿ ಕಂಪನಿಯನ್ನು ಬಿಟ್ಟು ಹೋದಾಗ ಅವರು ಮಾಡ್ತಾ ಇದ್ದಂಥ ದೊಡ್ಡ ದೊಡ್ಡ ಪಾತ್ರಗಳನ್ನು ಬೇಲೂರು ರಾಘವೇಂದ್ರಾಯರು ಮಾಡಬೇಕಾದಂಥ ಒಂದು ಅನಿವಾರ್ಯತೆ ಉಂಟಾಗುತ್ತೆ. ಬೇಲೂರು ರಾಘವೇಂದ್ರಾಯರದ್ದು ತುಂಬ ಒಳ್ಳೆಯ ಒಂದು ಆಳ್ತನ, ಅಂದರೆ ವ್ಯಾಯಾಮ ಮಾಡಿ ಅವರು ತಮ್ಮ ದೇಹವನ್ನು ಹುರಿಗಟ್ಟಿಸಿಕೊಂಡಿದ್ದರು. ಜೊತೆಗೆ ಅದ್ಭುತವಾದಂಥ ಒಂದು ಕಂಠ, ಯಾವುದೇ ಪಾತ್ರವನ್ನು ಪಾತ್ರೋಚಿತವಾಗಿ ನಿರ್ವಹಣೆ ಮಾಡುವಂಥ ಅಭಿನಯ ಪ್ರತಿಭೆ, ಇವೆಲ್ಲದರ ಸಂಗಮವಾಗಿದ್ದ ಬೇಲೂರು ರಾಘವೇಂದ್ರಾಯರಿಗೆ ದೊಡ್ಡ ದೊಡ್ಡ ಪಾತ್ರಗಳು ಸಿಗ್ತಾ ಹೋದವು. ಕನ್ನಡ ಚಿತ್ರರಂಗದ ಅನೇಕ ದಿಗ್ಗಜರು, TN Balakrishna, Narasimharaju ಅವರು, Rajkumar, ಅಯ್ಯರ್ ಇವರೆಲ್ಲರೂ ಬೆಳೆದಿದ್ದು ಗುಬ್ಬಿ ಕಂಪನಿಯಲ್ಲಿ. ಇವರೆಲ್ಲ ಗುಬ್ಬಿ ಕಂಪನಿಗೆ ಬಂದು ತಿಂಗಳಿಗೆ 50 ರೂಪಾಯಿ ಸಂಬಳಕ್ಕೆ ಕೆಲಸ ಮಾಡ್ತಾ ಇದ್ದಂಥ ಕಾಲದಲ್ಲಿ ಬೇಲೂರು ರಾಘವೇಂದ್ರಾಯರು ಆ ಕಂಪನಿಯಲ್ಲಿ ಮುಖ್ಯ ಪಾತ್ರವನ್ನು ಮಾಡ್ತಾ 500 ರೂಪಾಯಿಗಳ ಸಂಬಳವನ್ನು ಪಡಿತಾ ಇದ್ರಂತೆ. ಈ ಸಂಗತಿಯನ್ನು ಬೇಲೂರು ರಾಘವೇಂದ್ರಾಯರ ಮಗನ ಬಳಿ ನರಸಿಂಹರಾಜು ಅವರೇ ಹೇಳ್ಕೊಂಡಿದ್ದುಂಟು. ಆ ದಿನಗಳ ಅನುಭವಗಳನ್ನು ಕೂಡ ಅವರು ಹಂಚಿಕೊಂಡಿದ್ದಾರೆ. ವಿಕ್ರಾಂತ ಎನ್ನುವ ಒಂದು ನಾಟಕದಲ್ಲಿ ಬೇಲೂರು ರಾಘವೇಂದ್ರಾಯರದ್ದು ವೀರೋಚಿತವಾದ ಒಂದು ಪಾತ್ರ, ರಾಜನ ಪಾತ್ರ. ಒಂದು ಹಂತದಲ್ಲಿ ಶತ್ರುಗಳು ಆತನನ್ನು ಸರಪಳಿಯಿಂದ ಬಂಧಿಸಿ ಎಳೆದು ತರ್ತಾರೆ. ಆದರೆ ಆತ ಎಂಥ ವೀರ ಅಂದರೆ ಸರಪಳಿಯನ್ನು ಕಟ್ಟಿ ತನ್ನನ್ನು ಎಳೆದು ಹಿಡಿದಿರುವಂಥ ಆ ನಾಲ್ಕಾರು ಜನರನ್ನು ಒಂದೇ ಏಟಿಗೆ ಎಳೆದು ಬಿಸಾಕುವಂಥ ಒಂದು ಸಾಮರ್ಥ್ಯ ಇದ್ದಂಥ ಒಬ್ಬ ರಾಜ. ಆ ಪಾತ್ರವನ್ನು ರಾಘವೇಂದ್ರ ರಾಯರು ಹೇಗೆ ನಿರ್ವಹಿಸ್ತಾ ಇದ್ರು ಅಂದರೆ, ಅವರನ್ನು ಚೈನ್ ಹಾಕಿ ಎಳ್ಕೊಂಬರ್ತಾ ಇದ್ದಿದ್ದು ರಂಗದ ಮೇಲೆ. ಅವತ್ತಿಗೆ ಮುತ್ತುರಾಜ್, ನರಸಿಂಹರಾಜು, ಬಾಲಕೃಷ್ಣ ಇಂಥ ಚಿಕ್ಕ ಚಿಕ್ಕ ಕಲಾವಿದರು. ಇವರು ಚೈನ್ ಹಾಕಿ ಎಳ್ಕೊಂಡು ಬಂದರೆ ಬೇಲೂರು ರಾಘವೇಂದ್ರ ರಾಯರು ವೀರಾವೇಶದಿಂದ ಸಂಭಾಷಣೆಯನ್ನು ಹೇಳ್ತಾ ಅವರನ್ನೆಲ್ಲ ಎಳೆದು ಬಿಸಾಕ್ತಾ ಇದ್ರಂತೆ. ಅಂಥ ಒಂದು ದೇಹದಾರ್ಢ್ಯ ಹೊಂದಿದ್ದಂಥವರು ಬೇಲೂರು ರಾಘವೇಂದ್ರ ರಾಯರು. ರಾಘವೇಂದ್ರ ರಾಯರಿಗೆ ಮೈಸೂರಿನಲ್ಲಿ ಪರಿಚಿತರಿಂದ ಕೈಲಾಸಮ್ಮವರ ಒಂದು ಸಂಪರ್ಕ ಉಂಟಾಗುತ್ತೆ. ಕೈಲಾಸಮ್ಮವರು ಬಹಳ ದುರಂತ ಜೀವನವನ್ನು ಬಾಳಿ ಹೋದವರು. ಆದರೆ ಕನ್ನಡಕ್ಕೊಬ್ಬರೇ ಕೈಲಾಸಂ ಅಂತ ತುಂಬ ದೊಡ್ಡ ಸಾಹಿತ್ಯ ಸೇವೆಯನ್ನು ಮಾಡಿದ್ದಾರೆ. ಅವತ್ತಿಗೆ ಅವರು ಸಿನಿಮಾ ರಂಗದಲ್ಲಿ ಕೂಡ ಸಾಕಷ್ಟು ಕೆಲಸವನ್ನು ಮಾಡಿದರು. ಅಂಥ ಕೈಲಾಸಂ ಅವರ ರೂಮ್ನಲ್ಲಿ ಯಾವಾಗ ಬೇಲೂರು ರಾಘವೇಂದ್ರಾಯರು ಹೋದರೂ ಅಲ್ಲಿ ಸಾಕಷ್ಟು ಸಿಗರೇಟಿನ ತುಂಡುಗಳು, ಮದ್ಯದ ಬಾಟಲಿಗಳು ಇವೆಲ್ಲ ಬಿದ್ದಿರ್ತಾ ಇತ್ತಂತೆ. ರಾಘವೇಂದ್ರಾಯರು ಅದನ್ನೆಲ್ಲ ಶುಚಿಗೊಳಿಸಿ ಕೈಲಾಸಮ್ಮವರು ಹೇಳ್ತಾ ಇದ್ದಂಥ ಆ ನಾಟಕದ ಸಂಭಾಷಣೆಗಳನ್ನು ತಾವು ಕೈಯಲ್ಲಿ ಬರೆದು ಎಷ್ಟೋ ಕೈಲಾಸಮ್ಮವರ ನಾಟಕಗಳನ್ನು ಕೈ ಬರಹದಲ್ಲಿ ಬರಿತಾ ಇದ್ದವರು ಬೇಲೂರು ರಾಘವೇಂದ್ರಾಯರಂತೆ. ಕೈಲಾಸಮ್ಮವರು ರಾಘವೇಂದ್ರಾಯರಿಗೆ ಒಂದೇ ಮಾತು ಹೇಳ್ತಾ ಇದ್ರಂತೆ, ನೀನು ಇಲ್ಲಿ ಏನನ್ನು ನೋಡ್ತೀಯೋ ಅದರಲ್ಲಿ ಒಳ್ಳೆಯದನ್ನು ಮಾತ್ರ ನೀನಿಟ್ಕೋ. ನನ್ನ ಸಿಗರೇಟಿನ ಅಭ್ಯಾಸ, ನನ್ನ ಗುಂಡಿನ ಅಭ್ಯಾಸ, ಇದ್ಯಾವುದನ್ನು ನೀನು ಹತ್ತಿರಕ್ಕೆ ಬಿಟ್ಕೋಬಾರ್ದು. ಅವೆಲ್ಲವೂ ನನಗೆ, ನಿನಗೆ ಇಲ್ಲಿ ಡಬ್ಬಿನಲ್ಲಿ ಮೊಸರನ್ನ ಇರುತ್ತೆ, ಅದನ್ನು ತಿಂದ್ಕೊಂಡು ನೀನು ಕಾಲ ಹಾಕಬೇಕು. ಇದ್ಯಾವುದು ನಿನ್ನ ಬಳಿ ಸುಳಿಬಾರ್ದು. ನಿನ್ನ ದೇಹವನ್ನು ಕಾಪಾಡ್ಕೋ, ನಿನ್ನ ಮನಸ್ಸನ್ನು ಕಾಪಾಡ್ಕೋ, ನಿನ್ನ ಕಂಠವನ್ನು ಕಾಪಾಡ್ಕೋ, ದೊಡ್ಡ ಕಲಾವಿದ ಆಗ್ತೀಯ ಅಂತ. ಬೇಲೂರು ರಾಘವೇಂದ್ರಾಯರಿಗೆ ಚಿಕ್ಕ ವಯಸ್ಸಿನಲ್ಲಿ ತಂದೆಯವರ ಕುದುರೆ ಇದ್ದಿದ್ದರಿಂದಾಗಿ ಕುದುರೆ ಸವಾರಿ ಕೂಡ ಅಭ್ಯಾಸವಾಗಿತ್ತು. ಜೊತೆಗೆ ಹಳ್ಳಿಯಲ್ಲಿದ್ದವರಿಗೆ ಈಜು ಕಲಿಯೋದೇನು ಕಷ್ಟ ಅಲ್ಲ, ಹಾಗಾಗಿ ಅವರು ಈಜು ಕಲಿತಾ ಇದ್ದರು. ಕೈಲಾಸಮ್ಮವರ ಒಂದು ನಿರ್ದೇಶನದಂತೆ ಮೈಸೂರಿಗೆ ಬಂದು ನೆಲೆಸಿದ ಮೇಲೆ ಅಲ್ಲಿನ ಗರಡಿ ಮನೆಗಳಲ್ಲಿ ವ್ಯಾಯಾಮವನ್ನು ಮಾಡ್ತಾ ಬೇಲೂರು ರಾಘವೇಂದ್ರಾಯರು ಆರೋಗ್ಯವನ್ನು ಕಾಪಾಡ್ಕೋತಾ ಹೋದರು, ದೇಹದಾರ್ಢ್ಯವನ್ನು ಕಾಪಾಡ್ಕೋತಾ ಹೋದರು. ಗುಬ್ಬಿ ಕಂಪನಿಯಲ್ಲಿ ಅವರು ನಾಯಕ ನಟರಾಗಿ ಅಭಿನಯಿಸ್ತಾ ಇದ್ದ ದಿನಗಳಲ್ಲಿ ಬೆಳಗ್ಗೆ 5:30 ಗಂಟೆಗೆ ಎದ್ದು ವ್ಯಾಯಾಮ ಮಾಡ್ತಾ ಇದ್ರಂತೆ. ಇದನ್ನೆಲ್ಲ ನೋಡಿದ ಮುತ್ತುರಾಜನಿಗೆ ನಾನೂ ಕೂಡ ಅವರಂತೆ ದೇಹದಾರ್ಢ್ಯವನ್ನು ಕಾಪಾಡ್ಕೋಬೇಕು ಅನ್ನುವ ಆಸೆ ಬಂದು ಮುಂದೆ Rajkumar ಅವರು ಕೂಡ ಅದೇ ರೀತಿಯಲ್ಲಿ ಬೆಳಗ್ಗೆ ಮುಂಚೆ ಎದ್ದು ವ್ಯಾಯಾಮವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದು. ಅಂದರೆ ಒಂದು ರೀತಿಯಲ್ಲಿ Rajkumar ಅವರಿಗೆ ತಮ್ಮ ದೇಹ, ಕಂಠ ಇವುಗಳನ್ನೆಲ್ಲ ರೂಢಿಸಿಕೊಳ್ಳೋದಕ್ಕೆ ಸ್ಫೂರ್ತಿಯಾಗಿದ್ದು ಬೇಲೂರು ರಾಘವೇಂದ್ರಾಯರು. ಇದನ್ನು Rajkumar ಅವರೇ ಒಂದು ರೇಡಿಯೋ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ದಶಾವತಾರ ನಾಟಕದಲ್ಲಿ ಬೇಲೂರು ರಾಘವೇಂದ್ರಾಯರು ಹಿರಣ್ಯಕಶ್ಯಪನ ಪಾತ್ರ ಮಾಡ್ತಾ ಇದ್ರಂತೆ. ಆಗ ಪ್ರಹ್ಲಾದನ ಪಾತ್ರವನ್ನು ಮಾಡ್ತಾ ಇದ್ದಿದ್ದು MS Umesh ಅವರು, ಬಾಲಕನಾಗಿದ್ದ MS Umesh ಅವರು. ಅವರು ಒಂದೊಂದು ಪ್ರದರ್ಶನದಲ್ಲೂ ಕಯಾದುವನ್ನು ಕರೆಯುವ ಒಂದು ಶೈಲಿ ಇತ್ತಲ್ಲ, ಅದು ಎಷ್ಟು ಅದ್ಭುತವಾಗಿತ್ತು ಅಂದರೆ ಬೇಲೂರು ರಾಘವೇಂದ್ರ ರಾಯರ ರೀತಿಯಲ್ಲಿ ಸಂಭಾಷಣೆಯನ್ನು ಹೇಳುವ ಕಲಾವಿದರೇ ಇಲ್ಲ ಅಂತ ನಾಟಕ ಪ್ರಿಯರು ಮಾತಾಡಿಕೊಳ್ಳುವಷ್ಟರ ಮಟ್ಟಿಗೆ ಅವರು ಯಶಸ್ವಿಯಾಗಿದ್ದರು. 1934ರಲ್ಲಿ ಕನ್ನಡದಲ್ಲಿ ತಯಾರಾದ ಮೂರನೆಯ ವಾಕ್ಚಿತ್ರ ಸದಾರಮೆ. ಗುಬ್ಬಿ ವೀರಣ್ಣನವರು ಆ ಚಿತ್ರದಲ್ಲಿ ಕಳ್ಳನ ಪಾತ್ರವನ್ನು ಮಾಡಿದರು. ಅಲ್ಲಿ ರಾಘವೇಂದ್ರ ರಾಯರು ಮೊದಲ ಬಾರಿಗೆ ಬೆಳ್ಳಿ ತೆರೆಗೆ ಪರಿಚಿತರಾಗ್ತಾರೆ. ಅದಾದ ನಂತರ ಸುಭದ್ರಾ ಚಿತ್ರದಲ್ಲಿ ಬಲರಾಮನ ಪಾತ್ರವನ್ನು ಮಾಡ್ತಾರೆ.
ಮುಂದೆ ಸತ್ಯಹರಿಶ್ಚಂದ್ರ ಚಿತ್ರದಲ್ಲಿ ಕೂಡ ಅವರಿಗೆ ಪಾತ್ರ ಸಿಗುತ್ತೆ. ಆದರೆ ಅವರಿಗೆ ಒಂದು ದೊಡ್ಡ ಬ್ರೇಕನ್ನು ಕೊಟ್ಟಿದ್ದು 1949ರಲ್ಲಿ ತೆರೆಗೆ ಬಂದ ನಾಗಕನ್ನಿಕಾ ಚಿತ್ರ. ಆ ಚಿತ್ರದ ಬಗ್ಗೆ ಬೇರೆ ಬೇರೆ ಸಂಚಿಕೆಗಳಲ್ಲಿ ಪ್ರಸ್ತಾಪ ಮಾಡಿದ್ದೀವಿ. ಆ ಒಂದು ಚಿತ್ರದ ಮಂತ್ರವಾದಿಯ ಪಾತ್ರ ಅವರಿಗೆ ತುಂಬ ಹೆಸರನ್ನು ತಂದುಕೊಡ್ತು. ಬೇಲೂರು ರಾಘವೇಂದ್ರ ರಾಯರು Rajkumar ಅವರ ಜೊತೆಗೆ ಮೊದಲ ಬಾರಿ ಅಭಿನಯಿಸಿದ್ದು 1955ರಲ್ಲಿ ತೆರೆಗೆ ಬಂದ ಸೋದರಿ ಚಿತ್ರ. ಅಲ್ಲಿ ಪಂಡ್ರಿಬಾಯಿ ಅವರ ಸೋದರನ ಪಾತ್ರವನ್ನು ಅವರು ಮಾಡಿದ್ದಾರೆ. ಇದಾದ ಮೇಲೆ ರಾಘವೇಂದ್ರ ರಾಯರಿಗೆ ಕನ್ನಡ ಚಿತ್ರಗಳಲ್ಲಿ ಸಾಕಷ್ಟು ಅವಕಾಶಗಳು ಸಿಗ್ತಾ ಹೋದವು. ಚಿತ್ರಗಳ ತಯಾರಿಕೆಯ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಹೋಯಿತು. ನೋಡಿ, ಅವತ್ತು ಕನ್ನಡ ಚಿತ್ರರಂಗದಲ್ಲಿ ನಮಗೆ ಪೋಷಕ ಪಾತ್ರಗಳು ಅಂದ ಕೂಡಲೇ ನೆನಪಾಗ್ತಾ ಇದ್ದಿದ್ದು TN Balakrishna ಅವರು, ಅಶ್ವಥ್ ಅವರು, ಸಂಪತ್ ಅವರು. ಅವರ ರೀತಿಯಲ್ಲಿಯೇ ಅದ್ಭುತವಾಗಿ ಪಾತ್ರ ನಿರ್ವಹಣೆ ಮಾಡ್ತಾ ಇದ್ದವರು ಬೇಲೂರು ರಾಘವೇಂದ್ರ ರಾಯರು, ಕುಪ್ಪುರಾಜ್ ಅವರು, ಈಶ್ವರಪ್ಪನವರು, ಇಂಥ ಬೇಕಾದಷ್ಟು ಕಲಾವಿದರಿದ್ದರು. ಒಂದು ಬಾರಿ ರಾಘವೇಂದ್ರ ರಾಯರು ಮಲ್ಲಾಡಿಹಳ್ಳಿಗೆ ಹೋಗ್ತಾರೆ. ಅಲ್ಲಿ ರಾಘವೇಂದ್ರ ಸ್ವಾಮಿಗಳು ಒಬ್ಬ ಯೋಗಪಟು, ಅವರ ಆಶ್ರಮಕ್ಕೆ ಹೋದಾಗ ಅಲ್ಲಿ ಒಂದು ಫೋಟೋ ನೋಡ್ತಾರೆ. ಅದು ರಾಘವೇಂದ್ರ ಸ್ವಾಮಿಗಳ ಗುರುಗಳಾದಂಥ ಪಳನಿಮೂರ್ತಿ ಸ್ಯಾಂಡೋ ಅವರ ಫೋಟೋ. ಆ ಫೋಟೋ ನೋಡಿದ ಕೂಡಲೇ ರಾಘವೇಂದ್ರ ರಾಯರಿಗೆ ಆಶ್ಚರ್ಯ ಆಗುತ್ತೆ. ಇವರು ನನ್ನ ಗುರುಗಳು ಅಂತ ಹೇಳ್ತಾರೆ. ಆಗ ರಾಘವೇಂದ್ರ ಸ್ವಾಮಿಗಳು ಹೇಳ್ತಾರೆ, ನನ್ನ ಗುರುಗಳು ಕೂಡ ಇವರೇ ಅಂತ. ಅಂದರೆ ಇಬ್ಬರೂ ರಾಘವೇಂದ್ರರಿಗೆ ಗುರುಗಳಾಗಿದ್ದವರು ಪಳನಿಮೂರ್ತಿ ಸ್ಯಾಂಡೋ ಅವರು. ರಾಘವೇಂದ್ರ ರಾವ್ ಅವರು ಮೆಟ್ರಿಕ್ಯುಲೇಷನ್ವರೆಗೂ ಓದಿದ್ರು. ಕನ್ನಡ, ಇಂಗ್ಲೀಷ್, ಸಂಸ್ಕೃತ ಮೂರೂ ಭಾಷೆಗಳಲ್ಲಿ ಪಾಂಡಿತ್ಯವನ್ನು ಪಡೆದಿದ್ದರು. ಕೈಲಾಸಮ್ಮವರಂಥವರ ಒಡನಾಟದಲ್ಲಿ ಸಾಕಷ್ಟು ಸಾಹಿತ್ಯಾಸಕ್ತಿಯನ್ನು ಬೆಳೆಸ್ಕೊಂಡಿದ್ರು. ಇಷ್ಟೆಲ್ಲ ಇದ್ದೂ ಸಹ ಅವರು ರಂಗಭೂಮಿಗೆ ಪಾದಾರ್ಪಣೆ ಮಾಡ್ತಾರೆ. ಅವತ್ತಿಗೆ ಅವರ ರೀತಿಯಲ್ಲಿ ಓದಿ ರಂಗಭೂಮಿಗೆ ಬಂದಿದ್ದವರು ಬಹಳ ಕಡಿಮೆ ಜನ ಅಂತ ಹೇಳ್ತಾರೆ. ರಂಗಭೂಮಿಯಲ್ಲಿ ಅವರು ಎಂಥ ಸಾಧನೆಗಳನ್ನು ಮಾಡಿದ್ರು ಅನ್ನೋದನ್ನು ಈಗಾಗಲೇ ಹೇಳಿದ್ದೀನಿ. ಮುತ್ತುರಾಜ್, ನರಸಿಂಹರಾಜು ಇವರಿಗೆಲ್ಲ 50 ರೂಪಾಯಿ ಸಂಬಳ ಬರ್ತಾ ಇದ್ದಾಗ ಬೇಲೂರು ರಾಘವೇಂದ್ರ 500 ರೂಪಾಯಿಗಳ ಸಂಬಳವನ್ನು ತಗೋತಾ ಇದ್ರು ಅಂತ. ಅವರು ನಾಗಕನ್ನಿಕಾ ಚಿತ್ರದಲ್ಲಿ ಕೇವಲ ಮಂತ್ರವಾದಿಯ ಪಾತ್ರವನ್ನು ಮಾಡಿದ್ದು ಮಾತ್ರ ಅಲ್ಲ, ಆ ಚಿತ್ರದ ನಿರ್ದೇಶಕರು ಒಬ್ಬ ತಮಿಳಿನವರು ವಿಶ್ವನಾಥನ್ ಅಂತ. ಹಾಗಾಗಿ ಸಹಾಯಕರಾಗಿ ಆ ಚಿತ್ರದ ಹೆಚ್ಚು ಕೆಲಸವನ್ನು ಮಾಡಿದವರು ಬೇಲೂರು ರಾಘವೇಂದ್ರ ರಾಯರು. ಅದಕ್ಕಾಗಿ ಆ ಕಾಲದಲ್ಲಿ ಅವರಿಗೆ 10,000 ರೂಪಾಯಿಗಳ ಒಂದು ಸಂಭಾವನೆಯನ್ನು ಕೊಟ್ಟಿದ್ರಂತೆ. ರಾಘವೇಂದ್ರ ರಾಯರು ಸಿನಿಮಾದಲ್ಲಿ, ನಾಟಕದಲ್ಲಿ ಸಾಕಷ್ಟು ಸಂಪಾದನೆ ಮಾಡಿದ್ರು, ಆದರೆ ಅದನ್ನು ಹಾಳು ಮಾಡಲಿಲ್ಲ. ಮೊಟ್ಟ ಮೊದಲ ಬಾರಿ ಮೈಸೂರಿನಲ್ಲಿ ಸ್ವಂತ ಮನೆಯನ್ನು ಮಾಡಿದ ಒಬ್ಬ ನಾಟಕ ಕಲಾವಿದರು ಬೇಲೂರು ರಾಘವೇಂದ್ರ ರಾಯರು. ಇದನ್ನು ಅವರು ಬಹಳ ಹೆಮ್ಮೆಯಿಂದ ಹೇಳ್ಕೊತಾ ಇದ್ರು. ಆದರೆ ಮುಂದೆ ಕಾಲಾಂತರದಲ್ಲಿ ಅವರು ತಮ್ಮದೇ ಆದಂಥ ಒಂದು ಸ್ವಂತ ನಾಟಕ ಮಂಡಳಿಯನ್ನು ಮಾಡ್ತಾರೆ, ವಿಜಯಶ್ರೀ ನಾಟಕ ಮಂಡಳಿ ಅಂತ. ಜೊತೆಗೆ ಪರಿಮಳ ಫಿಲಮ್ ಡಿಸ್ಟ್ರಿಬ್ಯೂಟರ್ಸ್ ಅಂತ ಸಿನಿಮಾ ಹಂಚಿಕೆಯನ್ನು ಮಾಡುವ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಈ ಎರಡೂ ಕೆಲಸಗಳಲ್ಲಿ ಅವರು ಪಾಲುದಾರರಾಗಿದ್ದರಿಂದ ಬೇರೆಯ ಪಾಲುದಾರರ ಒಂದು ಮೋಸಕ್ಕೆ ಒಳಗಾಗಿ ಸಾಕಷ್ಟು ಹಣವನ್ನು ಕಳ್ಕೋತಾರೆ. ಕವಿರತ್ನ ಕಾಳಿದಾಸ ಚಿತ್ರ ನೆನಪಾದಾಗೆಲ್ಲ ನಮಗೆ ಕಾಳಿದಾಸನ ಪಾತ್ರದ Rajkumar ಅವರು, ಭೋಜರಾಜನ ಪಾತ್ರದ ಶ್ರೀನಿವಾಸ ಮೂರ್ತಿಯವರು ನೆನಪಾಗ್ತಾರೆ. ಇದೇ ಚಿತ್ರ ಹಿಂದೆ ಕಪ್ಪು ಬಿಳುಪಿನಲ್ಲಿ ಮಹಾಕವಿ ಕಾಳಿದಾಸ ಎನ್ನುವ ಹೆಸರಿನಲ್ಲಿ ತೆರೆ ಕಂಡಾಗ ಅಲ್ಲಿ ಕಾಳಿದಾಸನ ಪಾತ್ರವನ್ನು ಹೊನ್ನಪ್ಪ ಭಾಗವತರು ನಿರ್ವಹಣೆ ಮಾಡಿದರೆ, ಭೋಜರಾಜನ ಪಾತ್ರವನ್ನು ಬೇಲೂರು ರಾಘವೇಂದ್ರರಾಯರು ನಿರ್ವಹಣೆ ಮಾಡಿದ್ರಂತೆ. ಅಂಥ ಪಾತ್ರಗಳನ್ನು ರಾಘವೇಂದ್ರ ರಾವ್ ಅವರು ಎಷ್ಟು ಅದ್ಭುತವಾಗಿ ನಿರ್ವಹಣೆ ಮಾಡ್ತಾಯಿದ್ರು ಅಂದರೆ, ಅವರು ಕೂರುವ ಭಂಗಿ ಇದೆಯಲ್ಲ, ಅದೇ ಕಲಾವಿದರಿಗೆ ಒಂದು ರೀತಿಯಲ್ಲಿ ಮಾದರಿ ಅಂತ ಅವತ್ತಿನ ಕಲಾವಿದರು ಮಾತಾಡ್ಕೋತಾ ಇದ್ರು. ನಾವು ಎಲೆಮರೆಯ ಕಾಯಿ ಅಂತ ಇಂಥ ಹಿರಿಯ ಕಲಾವಿದರ ಬಗ್ಗೆ ಸಂಚಿಕೆಗಳನ್ನು ಮಾಡಿದಾಗ ಎಷ್ಟೋ ಜನ ವೀಕ್ಷಕರು ಹೇಳೋದು ಒಂದೇ ಮಾತು, ಇವರ ಮುಖವನ್ನು ನೋಡಿದ್ವು, ಆದರೆ ಇವರೇ ಅವರು ಅಂತ ನಮಗೆ ಗೊತ್ತಿರಲಿಲ್ಲ, ಇವರ ಹೆಸರು ತಿಳಿದಿರಲಿಲ್ಲ, ಇವರ ಇಷ್ಟೆಲ್ಲ ಸಾಧನೆಗಳು ನಮಗೆ ಗೊತ್ತಿರಲಿಲ್ಲ ಅಂತ. ಬೇಲೂರು ರಾಘವೇಂದ್ರಾಯರ ಹೆಸರು ಕೇಳಿದ ತಕ್ಷಣ ನಮ್ಮ ಕಾಲಘಟ್ಟದವರಿಗೆ ಅನೇಕ ಚಿತ್ರಗಳು ನೆನಪಾಗ್ತವೆ. ಮುಖ್ಯವಾಗಿ ಕನ್ನಡದ ಒಂದು ಪ್ರಮುಖ ಚಿತ್ರ ಚಂದವಳ್ಳಿಯ ತೋಟ. ಆ ಚಿತ್ರದಲ್ಲಿ ಶಿವನಂಜೇಗೌಡನ ಪಾತ್ರವನ್ನು ಮಾಡಿದವರು ಉದಯ್ ಕುಮಾರ್ ಅವರು. ಆ ಚಂದವಳ್ಳಿಯ ತೋಟವನ್ನು ಕಟ್ಟಬೇಕಾದ್ರೆ ಅವರಿಗೆ ಒಂದು ಮೋಟಿವೇಶನ್ ಇರುತ್ತೆ. ಆ ಸಂದರ್ಭದಲ್ಲಿ ಶಿವನಂಜೇಗೌಡನಿಗೆ ಬೆನ್ನೆಲುಬಾಗಿ ನಿಲ್ಲುವ ಅವರ ಭಾವಮೈದನ ಪಾತ್ರ, ನರಹರಿರಾಯರ ಪಾತ್ರವನ್ನು ಬೇಲೂರು ರಾಘವೇಂದ್ರ ರಾಯರು ಎಷ್ಟು ಅದ್ಭುತವಾಗಿ ನಿರ್ವಹಣೆ ಮಾಡಿದ್ದಾರೆ ಅಂತ ಇವತ್ತು ಆ ಚಿತ್ರವನ್ನು ನೋಡಿದ್ರೆ ಗೊತ್ತಾಗುತ್ತೆ. ಅಲ್ಲಿ ಅವರು ಎಂ ಜಯಶ್ರೀ ಅವರಿಗೆ ಅಣ್ಣನಾಗಿ ಅಭಿನಯಿಸಿದ್ದಾರೆ. nagarahavu ಚಿತ್ರದಲ್ಲಿ ರಾಮಾಚಾರಿಯ ತಾಯಿಯಾಗಿ ಎಂ ಜಯಶ್ರೀ ಅವರು ಅಭಿನಯಿಸಿದರೆ, ಅವರ ಪತಿಯಾಗಿ ಅಂದರೆ ರಾಮಾಚಾರಿಯ ತಂದೆಯಾಗಿ ಬೇಲೂರು ರಾಘವೇಂದ್ರಾಯರು ಅಭಿನಯಿಸಿದ್ದಾರೆ. ರಾಮಾಚಾರಿ ಕ್ರಿಶ್ಚಿಯನ್ನರ ಮಾರ್ಗರೇಟ್ಲನ್ನು ಪ್ರೀತಿಸಿ ಮದುವೆ ಆಗ್ತಾನೆ ಅನ್ನುವ ಹಂತಕ್ಕೆ ಬಂದಾಗ ತಂದೆ ತಾಯಿಗಳು ಓಡಿ ಓಡಿ ನಮ್ಮ ಚಾಮಯ್ಯ ಮೇಷ್ಟ್ರ ಬಳಿಗೆ ಬರ್ತಾರೆ. ಅಶ್ವಥ್ ಅವರು ಅವರಿಗೆ ಎಷ್ಟೆಷ್ಟೋ ತಿಳಿ ಹೇಳ್ತಾರೆ, ನಿಮಗೆ ಮಗನ ಭವಿಷ್ಯ ಮುಖ್ಯನಾ ಅಥವಾ ಮಠದ ತೀರ್ಥ ಮುಖ್ಯನಾ ಅಂತ. ಆಗ ಬೇಲೂರು ರಾಘವೇಂದ್ರಾಯರು, ನಿಮಗೇನು ಸ್ವಾಮಿ, ಮಕ್ಕಳಿಲ್ಲ ಮರಿಯಿಲ್ಲ, ನಾವು ಆ ಥರ ಅಲ್ಲ, ನಾವು ಮಠದ ತೀರ್ಥನೇ ನಮಗೆ ಮುಖ್ಯ ಅಂತ ಹೇಳುವ ಡೈಲಾಗ್ ಇವತ್ತಿಗೂ ನಮಗೆ ನೆನಪಿದೆ. ಬೇಲೂರು ರಾಘವೇಂದ್ರಾಯರದ್ದು ಎಂಥ ಆಳ್ತನ ಅಂದರೆ ವಿಶಾಲವಾದ ಮುಖ, ಸುಂದರವಾದ ನಗು, ಜೊತೆಗೆ ಸ್ಫುಟವಾಗಿ ಕೇಳುವಂಥ ಕಂಠ. ಅವರು ಯಾವುದೇ ಪಾತ್ರವನ್ನು ಮಾಡಿದ್ರೂ ಸಹ ಆ ಪಾತ್ರದ ಒಂದು ಗಾಂಭೀರ್ಯವನ್ನು ಉಳಿಸ್ಕೋತಾ ಇದ್ರು. ಕನ್ನಡದ ಎರಡನೇ ಬಾಂಡ್ ಚಿತ್ರ ಗೋವಾದಲ್ಲಿ CID 999, ಆ ಚಿತ್ರದಲ್ಲಿ ಬೇಲೂರು ರಾಘವೇಂದ್ರಾಯರು ವೀಲ್ ಚೇರ್ನಲ್ಲಿ ಕೂತಿರುವಂಥ ಒಬ್ಬ ಹೆಳವನ ಪಾತ್ರ, ಅಂದರೆ ಕಾಲಿಗೆ ತೊಂದರೆಯಾಗಿ ಅವರು ನಡೆಯೋದಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಒಂದು ಪಾತ್ರ. ಆದರೆ ಮುಂದೆ ಮುಖವಾಡವನ್ನು ಹಾಕ್ಕೊಂಡು Rajkumar ಅವರ ಜೊತೆಯಲ್ಲಿ ಫೈಟಿಂಗ್ ಮಾಡಿ ಕೊನೆಗೆ ಆ ಮುಖವಾಡವನ್ನು ಕಿತ್ತಾಗ ಅದು ಬೇಲೂರು ರಾಘವೇಂದ್ರ ರಾವ್ ಅವರೇ ಅಂತ ಗೊತ್ತಾಗುತ್ತೆ. ಅದು ಚಿತ್ರದ ಕ್ಲೈಮ್ಯಾಕ್ಸ್. ಅಂದರೆ ಈ ರೀತಿಯ ನೆಗೆಟಿವ್ ಪಾತ್ರಗಳನ್ನು ಕೂಡ ರಾಘವೇಂದ್ರ ರಾವ್ ಅವರು ಮಾಡ್ತಾಯಿದ್ರು. Rajkumar ಅವರು ರಾಮನಾಗಿ ಅಭಿನಯಿಸಿದ ಏಕೈಕ ಚಿತ್ರ ಶ್ರೀರಾಮಾಂಜನೇಯ ಯುದ್ಧ. ಇಲ್ಲಿ ರಾಮನಿಗೂ ಆಂಜನೇಯನಿಗೂ ಯುದ್ಧ ಶುರುವಾಗೋದಕ್ಕೆ ಕಾರಣವಾಗೋದೇ ಚಂದ್ರಭಾನು ಮಹಾರಾಜನ ಒಂದು ಪ್ರಕರಣ. ಆ ಚಂದ್ರಭಾನು ಮಹಾರಾಜನ ಪಾತ್ರವನ್ನು ಬೇಲೂರು ರಾಘವೇಂದ್ರ ರಾಯರು ತುಂಬ ಸೊಗಸಾಗಿ ನಿರ್ವಹಣೆ ಮಾಡಿದ್ದಾರೆ. ರಾಘವೇಂದ್ರ ರಾವ್ ಅವರು ಕನ್ನಡದಲ್ಲಿ ಸುಮಾರು 90 ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಅದರಲ್ಲಿ ಮೂರನೇ ಒಂದರಷ್ಟು ಭಾಗ Rajkumar ಅವರ ಜೊತೆಯಲ್ಲಿಯೇ ಅಭಿನಯಿಸಿದ್ದಾರೆ. ಹಸಿರು ತೋರಣ, ತಾಯಿ ದೇವರು, ಕೃಷ್ಣದೇವರಾಯ, ಹೀಗೆ ಅನೇಕ ಚಿತ್ರಗಳಲ್ಲಿ ಅವರ ಅವಿಸ್ಮರಣೀಯ ಪಾತ್ರಗಳನ್ನು ನಾವು ನೋಡಬಹುದು. ರಾಘವೇಂದ್ರ ರಾವ್ ಅವರಿಗೆ 3 ಜನ ಮಕ್ಕಳು. ಮೊದಲನೆಯವರು BR Prasad ಅವರು, ಅವರು ಈಗ ಬದುಕಿಲ್ಲ. ಕೊನೆಯವರು BR Taranath ಅವರು. ಅವರೇ ನಮ್ಮ ಸಂಪರ್ಕಕ್ಕೆ ಬಂದು ಇಷ್ಟೆಲ್ಲ ವಿವರಗಳನ್ನು ರಾಘವೇಂದ್ರ ರಾಯರ ಬಗ್ಗೆ ಕೊಟ್ಟಿದ್ದು. ಮತ್ತೊಬ್ಬರು ತಾರಾನಾಥ್ ಅವರ ಅಕ್ಕ, ಅಂದರೆ ರಾಘವೇಂದ್ರ ರಾವ್ ಅವರ ಮಗಳು ಮಂಜುಳಾ ಅವರು, ಅವರೂ ಕೂಡ ಮೈಸೂರಿನಲ್ಲಿ ನೆಲೆಸಿದ್ದಾರೆ. ರಾಘವೇಂದ್ರ ರಾವ್ ಅವರು ನಾಟಕ ಹಾಗೂ ಸಿನಿಮಾ ರಂಗದಲ್ಲಿ ಸಾಕಷ್ಟು ಗಳಿಕೆಯನ್ನು ಮಾಡಿದ್ರೂ ಸಹ ನಾಟಕ ಕಂಪನಿ ಹಾಗೂ ಫಿಲಮ್ ಡಿಸ್ಟ್ರಿಬ್ಯೂಷನ್ ಇವುಗಳನ್ನು ಮಾಡೋದಕ್ಕೆ ಹೋಗಿ ಸಾಕಷ್ಟು ಹಣ ಕಳ್ಕೊಂಡಿದ್ದನ್ನು ನಾನು ಆಗಲೇ ಹೇಳಿದೆ. ಆದರೂ ಸಹ ಅವರು ಆರಂಭದಲ್ಲೇ ಮೈಸೂರಿನಲ್ಲಿ ಮನೆ ಮಾಡಿದ್ದರಿಂದಾಗಿ ಅವರಿಗೆ ಅಂಥ ತೊಂದರೆ ಏನೂ ಇರಲಿಲ್ಲ. ಆದರೆ ಒಂದು ಹಂತದಲ್ಲಿ 1975-76 ಆ ಹಂತದಲ್ಲಿ ಆರೋಗ್ಯ ಸ್ವಲ್ಪ ಹದಗೆಡ್ತಾ ಬರುತ್ತೆ. ಆ ದಿನಗಳಲ್ಲಿ ಅವರಿಗೆ ಸ್ವಲ್ಪ ಆರ್ಥಿಕ ಸಂಕಷ್ಟ ಕೂಡ ಇತ್ತು. ಆದರೆ ರಾಯರು ಎಂಥ ಸ್ವಾಭಿಮಾನಿಗಳು ಅಂದರೆ ಯಾರ ಬಳಿಯೂ ತಮ್ಮ ಕಷ್ಟವನ್ನು ಹೇಳ್ಕೊತಾ ಇರಲಿಲ್ಲ. ಜೊತೆಗೆ ನಾಟಕ ಮಂಡಳಿಯನ್ನು ಕಟ್ಟಿದಾಗ, ಹಂಚಿಕೆಯನ್ನು ಆರಂಭ ಮಾಡಿದಾಗ ಪಾಲುದಾರರು ಮೋಸ ಮಾಡಿದ್ರೂ ಸಹ ನನ್ನ ಹಣೆಯಲ್ಲಿ ಬರೆದಿದ್ದು ಇಷ್ಟೇ ಅಂತ ಹೇಳಿ ಅದನ್ನು ಕೂಡ ಯಾರ ಹತ್ರನೂ ಹೇಳ್ಕೊಳ್ಳದೆ ಸುಖವನ್ನು ಮಾತ್ರ ಎಲ್ರಿಗೂ ಹಂಚಿ ಕಷ್ಟವನ್ನು ತಮ್ಮಲ್ಲಿಯೇ ಇಟ್ಕೋತಾ ಇದ್ರು. ಅಂಥ ರಾಘವೇಂದ್ರ ರಾವ್ ಅವರು 1976ನೇ ಇಸ್ವಿ ಆಗಸ್ಟ್ 12ನೇ ತಾರೀಕು ತಮ್ಮ 69ನೇ ವಯಸ್ಸಿನಲ್ಲಿ ಇಹಲೋಕ ವ್ಯಾಪಾರವನ್ನು ಮುಗಿಸಿ ಹೋದರು. ನಾನು ಈಗಾಗಲೇ ಹೇಳಿರುವಂಥ ಅವರ ಅನೇಕ ಚಿತ್ರಗಳು ನಮ್ಮ ಕಣ್ಣ ಮುಂದೆ ಇದೆ. ಕನ್ನಡ ಚಿತ್ರರಂಗವನ್ನು ಬೆಳೆಸುವಲ್ಲಿ ಅನೇಕ ಪ್ರಾತಸ್ಮರಣೀಯರು ಕಾರಣರಾಗಿದ್ದಾರೆ. ಅವರಲ್ಲಿ ಖಂಡಿತವಾಗಿಯೂ ಬೇಲೂರು ರಾಘವೇಂದ್ರ ರಾವ್ ಅವರು ಒಬ್ಬರು. ಅವರ ಗೌರವಾರ್ಥ ಈ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಮುಂದೆ ಅವಕಾಶವಾದಾಗ ಅವರ ಮಕ್ಕಳನ್ನು ಸಂದರ್ಶನ ಮಾಡುವ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.